ಕೇಂದ್ರ ಸರ್ಕಾರ ಸಂವಿಧಾನದ ಎಲ್ಲ ಅಸ್ತ್ರಗಳನ್ನು ಕೂಡ ಶಿಥಿಲ ಮಾಡುವಂತ ಕೆಲಸ ಕಾರ್ಯ ಮಾಡ್ತಾ ಇದೆ. ಚುನಾವಣಾ ಆಯೋಗವನ್ನು ತನ್ನ ಕೈಯ ಕಪಿಮುಷ್ಟಿಯಲ್ಲಿ ಇಟ್ಕೊಂಡು ಚುನಾವಣೆಯನ್ನ ಗೆಲ್ಲುವಂತ ಒಂದು ಸಾಹಸವನ್ನು ಇವತ್ತು ನಡೆಸ್ತಾ ಇದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ನಮಗೆ ಪ್ರತಿಯೊಬ್ಬರಿಗೂ ಕೂಡ ಮತದಾನ ಕೊಡುವಂತ ಒಂದು ಹಕ್ಕನ್ನ ಕೊಟ್ಟಿತ್ತು. ವಿಧ ಕೆಲವೊಂದು ರಾಷ್ಟ್ರಗಳಲ್ಲಿ ಬರೇ ಕೆಲವೇ ಜನರಿಗೆ ಮಾತ್ರ ಮತದಾನದ ಹಕ್ಕಿದೆ. ಆದ್ರೆ ನಮ್ಮ ದೇಶದಲ್ಲಿ ರಾಷ್ಟ್ರಪತಿಗೂ ಕೂಡ ಒಂದು ಒಂದೇ ಓಟಿನ ಹಕ್ಕು, ಕಟ್ಟ ಕಡೆಯ ಬಡವನಿಗೆ ಕೂಡ ಒಂದೇ ಓಟಿನ ಹಕ್ಕು. ಈ ಓಟಿನ ಹಕ್ಕನ್ನ ಕಿತ್ತು ತಗೊಳ್ಳುವಂತ ಕೆಲಸ ಕಾರ್ಯವನ್ನ ಇವತ್ತು ಕೇಂದ್ರ ಸರ್ಕಾರ, ಮೋದಿಯವರ ಸರ್ಕಾರ ಇವತ್ತು ಕಾರ್ಯಕ್ರಮ ಚುನಾವಣಾ ಆಯೋಗವನ್ನು ಮುಖಾಂತರ ಇವತ್ತು ನಡೆಸ್ತಾ ಇದೆ. ನಾನು ಸತಾರದಲ್ಲಿ ಇನ್ಚಾರ್ಜ್ ಆಗಿದ್ದೆ. ಸೋಲಾಪುರದಲ್ಲಿ ಹೋಗಿ ನೋಡಿದಾಗ ಅವತ್ತೇ ಅಮಿತ್ ಶಾ ಅವರ ಸಭೆ ಇತ್ತು. ಆ ಸಭೆಯ ಇನ್ಪುಟ್ ಏನು ಅಂತ ಹೇಳಿದ್ರೆ, ನೀವು ಆದಷ್ಟು ಕಳ್ಳ ಓಟು ಸೇರಿಸಿ ಅನ್ನುವಂಥ ರೀತಿಯಲ್ಲಿ ಅಮಿತ್ ಶಾ ಅವರು ಕರೆಯನ್ನು ಕೊಟ್ಟಿದ್ರು. ಅದರ ಹಿನ್ನೆಲೆಯಲ್ಲಿ ಪಾರ್ಲಿಮೆಂಟ್ ಚುನಾವಣೆಗೂ ಎಂ ಎಲ್ ಎ ಚುನಾವಣೆಗೂ ನಲವತ್ತೊಂದು ಲಕ್ಷ ಓಟಿನ ಡಿಫರೆನ್ಸ್. ಅದೇ ರೀತಿಯಲ್ಲಿ ಇವತ್ತು ಬಿಹಾರದಲ್ಲಿ ಅರವತ್ತೈದು ಲಕ್ಷ ಓಟನ್ನು ಕಿತ್ತು ತಗೊಳ್ಳುವಂತ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ನಮ್ಮ ಯುವ ನಾಯಕರಾದಂತಹ ರಾಹುಲ್ ಗಾಂಧಿ ಅವರು ಇವತ್ತು ಬೆಂಗಳೂರಲ್ಲಿ ಕೂಡ ಸಭೆ ಮಾಡಿ, ಮಹದೇವಪುರದಲ್ಲಿ ನಾನಲ್ಲಿ ಕಳೆದ ಚು ಕಾರ್ಪೊರೇಷನ್ ಚುನಾವಣೆಯಲ್ಲಿ ನಾನು ಇನ್ಚಾರ್ಜ್ ಇದ್ದೆ. ಕೆಲವೊಂದು ಅಪಾರ್ಟ್ಮೆಂಟ್ಗಳಲ್ಲಿ ನಮ್ಮನ್ನು ನುಗ್ಲಿಕ್ಕೆ ಬಿಡುದಿಲ್ಲ, ಅಲ್ಲಿಗೆ ಮತ ಕೇಳಲಿಕ್ಕೆ ಕೂಡ ಅಂತ ವಾತಾವರಣ ಇತ್ತು. ಮೊನ್ನೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಅಲ್ಲಿಯ ಫ್ಯಾಕ್ಟ್ ಫೈಂಡಿಂಗ್ ಸಮಿತಿಯ ಚೇರ್ಮನ್ ನಾನು, ಒಂಬತ್ತು ಕ್ಷೇತ್ರದ್ದು ನಾನೊಂದು ವರದಿಯನ್ನು ಕೊಟ್ಟಿದ್ದೆ. ಎಲ್ಲ ನಮ್ಮ ಎಂ ಎಲ್ ಎಗಳು ಅಥವಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಂಥ ಅಭ್ಯರ್ಥಿಗಳು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಬಂದು ಹೇಳ್ತಾರೆ, ನಮ್ಮ ಕ್ಷೇತ್ರದಲ್ಲಿ ಇನ್ನೂರ ಇಪ್ಪತ್ತು ಸಾವಿರದಿಂದ ಮೂವತ್ತು ಸಾವಿರ ಓಟು ಜಾಸ್ತಿ ಇದೆ ಅಂತೇಳಿ. ಮಹದೇವಪುರದಲ್ಲಿ ಒಂದೇ ಕಡೆಯಲ್ಲಿ ಎಂಬತ್ತು ಸಾವಿರಕ್ಕಿಂತ ಓಟು ಜಾಸ್ತಿ ಇದೆ ಅಂತೇಳಿ ಹೇಳ್ತಾ ಇದ್ರು. ನಾವು ಅದನ್ನ ಫ್ಯಾಕ್ಟ್ ಫೈಂಡಿಂಗ್ ಇದರಲ್ಲಿ ರಿಪೋರ್ಟ್ ಅನ್ನು ಕೊಟ್ಟೆವು. ಇವತ್ತು ರಾಹುಲ್ ಗಾಂಧಿ ಅವರು ಅದನ್ನ ಸಂಶೋಧನೆ ಮಾಡೋದ್ರ ಮುಖಾಂತರ ಅದನ್ನ ಎಲೆ ಎಲೆಯಾಗಿ ಬಿಡಿಸಿ ಹೇಳುವಂತ ಕೆಲಸ ಕಾರ್ಯವನ್ನು ಇವತ್ತು ನಡೆಸಿದ್ದಾರೆ. ಆದ್ರೆ ಚುನಾವಣಾ ಆಯೋಗ ರಾಹುಲ್ ಗಾಂಧಿ ಅವರನ್ನೇ ಇವತ್ತು ಮೇಲೇನೆ ಗದ ಪ್ರಹಾರ ಮಾಡ್ಲಿಕ್ಕೆ ಹೊರಟಿದೆ.
ಚುನಾವಣಾ ಆಯೋಗ ಎಷ್ಟರ ಮಟ್ಟಿಗೆ ಕಪಿಮುಷ್ಟಿಯಲ್ಲಿದೆ ಅಂತೇಳಿ ಅದರಲ್ಲಿ ಅರ್ಥ ಆಗ್ತದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಡಿಕ್ಟೇಟರ್ಶಿಪ್ ಅನ್ನು ತರುವಂತ ರೀತಿ ಪ್ರಯತ್ನ ಇವತ್ತು ಚುನಾವಣಾ ಆಯೋಗ ಇವತ್ತು ಮಾಡ್ತಾ ಇದೆ. ಇಂತಹ ಸಮಯದಲ್ಲಿ ನಾವು ಅದರ ಬಗ್ಗೆ ಪೋಸ್ಟರ್ ಬಿಡುಗಡೆ ಮಾಡಿ ಎಲ್ಲ ಕಡೆಯಲ್ಲಿ ಕೂಡ ಪ್ರಚಾರ ಕೊಡುವಂತ ಕೆಲಸ ಕಾರ್ಯ ಮಾಡ್ತಾ ಇದ್ವಿ.
ಯುವ ಕಾಂಗ್ರೆಸ್
ಇವತ್ತು ನಮ್ಮ ನಮ್ಮ ಪ್ರತಿಯೊಬ್ಬರು ಕೂಡ ನಮ್ಮ ನಮ್ಮ ಹಕ್ ಮತದಾನದ ಹಕ್ಕನ್ನು ಉಳಿಸ್ಕೊಳ್ಬೇಕು. ಸುರಿಗೆ ಮತದಾನದ ಹಕ್ಕು ಇಲ್ಲದೆ ಹೋದ್ರೆ ನಾವು ಈ ದೇಶದಲ್ಲಿ ಯಾವುದೇ ರೀತಿಯ ಸಂವಿಧಾನಬದ್ಧವಂತಹ ಹಕ್ಕುಗಳು ನಮ್ಮ ಹತ್ರ ಇರುವುದಿಲ್ಲ. ಆ ದೃಷ್ಟಿಯಿಂದ ಇವತ್ತು ಮತದಾನ ಹಕ್ಕನ್ನು ಉಳಿಸುವಂತ ಬಗ್ಗೆ ಜಾಗೃತಿ ಕೊಡುವಂತ ಕೆಲಸ ಕಾರ್ಯಕ್ಕೆ ಇವತ್ತು ಚಾಲನೆ ಕೊಡ್ತಾ ಇದ್ವಿ.
ರಾಜ್ಯ ಯುವ ಕಾಂಗ್ರೆಸ್ ರಾಜ್ಯ ಯುವ ಕಾಂಗ್ರೆಸ್ ವತಿಯಿಂದ.
ನಮ್ಮ ರಾಜೀವ್ ಗಾಂಧಿ ರಾಜ್ಯ ಯುವಕ ಕಾಂಗ್ರೆಸ್ ಇಂದ ಕೂಡ ಈ ಕಾರ್ಯಕ್ರಮ ನಿರಂತರವಾಗಿ ನಡೀತಾ ಉಂಟು. ಆ, ನಮ್ಮ ಇಲ್ಲಿಯ ಯುವಕ ಕಾಂಗ್ರೆಸ್ನವರು, ಕಾಪುನ ಯುವಕ ಕಾಂಗ್ರೆಸ್ನವರು ಕೂಡ ಈ ಕಾರ್ಯಕ್ರಮವನ್ನ ಬಹಳ ಚಲೋ ರೀತಿಯಲ್ಲಿ ಜನರಿಗೆ ಮನದಟ್ಟಾಗುವಂತ ರೀತಿಯಲ್ಲಿ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇದ್ದಾರೆ. ಇದಕ್ಕೆ ಎಲ್ಲ ಜನರು ಕೂಡ ಇದಕ್ಕೆ ಸಹಕಾರ ಬೇಕು. ನಿಮ್ಮ ನಿಮ್ಮ ಮತದ ಹಕ್ಕನ್ನು ಉಳಿಸಿಕೊಳ್ಳೋದ್ರ ಬಗ್ಗೆ ತಮ್ಮೆಲ್ಲರ ಒಂದು ಸಹಾನುಭೂತಿ, ಸಹಕಾರ ತಾವೆಲ್ಲರೂ ಕೂಡ ನೀಡಬೇಕು ಅಂತೇಳಿ ನಾನು ಕೈ ಮುಗಿದು ಮನವಿ ಮಾಡಿಕೊಳ್ತೇನೆ.